ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗ್ ಆರು ಗಂಟೆ ಸುಮಾರು ನಾನು ಈ ವಿಡಿಯೋನ ಶುರು ಮಾಡಿದ್ದೀನಿ ರೀ. ಯಾಕಪ್ಪ ಅಂದ್ರೆ ಇವತ್ತು ಲೇಟ್ ಆಗಿಬಿಟ್ಟೈತೆ ರೀ ನಂಗೆ ಏಳೋದು. ಏನೋ ಒಂಥರ ಮೈಯಾಗ ಹುಷಾರಿಲ್ಲ ಏನಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ಇವತ್ತು ಆರು ಹತ್ತಕ್ಕೆ ಎದ್ದು ಯಪ್ಪ ಎಷ್ಟು ಪಜಿತಿಪ್ಪ ನನ್ನ ಕೆಲಸದ್ದು ನೋಡ್ರಿ. ಬಂದು ಹೊರಗೆ ನೋಡಿದ ಕೂಡಲೇ ಇನ್ನೂ ಕತ್ಲನ ಐತಿ ನೋಡಿದ್ರೆ ಟೈಮ್ ಆರು ಹತ್ತಾಗೈತೆ ರೀ. ಸೊ ಹೊರಗೆ ಬಂದೆ, ಅದ್ರಾಗ ಬಂದು ಒಂಚೂರು ಲೈಟ್ ಹಚ್ಚಿದೆ ರೀ. ಬಾಗಿಲ ಕಡೆದು ಲೈಟ್ ಹಚ್ಚಿ ಇಲ್ಲೇ ಮೋಟ್ರ್ ಆನ್ ಮಾಡಾಕತ್ತೇನೆ ರೀ. ಸೊ ಎರಡು ಮೋಟ್ರ್ ಆನ್ ಮಾಡ್ಬೇಕು ರೀ ನಾವು ಹಾಸ್ಟೆಲಿಂದ, ಆಮೇಲೆ ನಮ್ಮ ಅಪಾರ್ಟ್ಮೆಂಟಿಂದ. ಸೊ ಎರಡು ಕೂಡ ಆನ್ ಮಾಡಿ ನೋಡಿರಿ, ಸುತ್ತಲೇ ನಾನು ತೋರ್ಸಾಕತ್ತೀನಿ. ಎಲ್ಲ ಲೈಟ್ ಹಚ್ಚೀನಿ ಆ ಕಡೆ ಈ ಕಡೆ ಎಲ್ಲ ಕತ್ಲು. ಈಗ ಒಂಚೂರು ಬೆಳಕು ಆಗಾಕ ಬಂದೈತೆ ರೀ ಆರು ಹತ್ತಂದ್ರೆ. ಸೊ ನಂಗಂತೂ ಸಿಕ್ಕಾಪಟ್ಟೆ ಟೈಮ್ ಆಗೈತೆ. ಯಾಕಂದ್ರೆ ಏಳು ಗಂಟೆ ಅನ್ನೋರ್ಗೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮತ್ತೆ ಕೆಲ್ಸದ ಮನ್ಯಾಗ ಹಾಜರಾಗ್ಬೇಕು ರೀ. ಸೊ ನಮ್ಮ ಮನೆಯವ್ರಂತೂ ಏನೋ ಮಲ್ಕೊಂಡಿದ್ರು, ಮಲ್ಕೊಲಿ ಬಿಡು ಅಂತಂದು ನಾನು ಸುಮ್ಮನೆ ಎದ್ದು ಹೋಗಿ ಹೋಗಾಕುಂತಾರೆ ನೋಡ್ರಿ. ಇಲ್ಲಿ ತೋರಿಸ್ತೀನಿ. ಸೊ ಹಂಗೆ ಒಂದು ಕ್ಲಿಪ್ಸ್ ಅಷ್ಟೇ ತೋರ್ಸಾಕತ್ತೀನಿ ನೋಡಿರಿ, ಒಂದು ಇಷ್ಟೇ, ಜಾಸ್ತಿ ಏನು ತೋರಿಸಿಲ್ಲ ರೀ. ಯಾಕಂದ್ರೆ ಮಲ್ಕೊಂಡಿದ್ರು ಮತ್ತು ಎಲ್ಲಿ ಎಬ್ಬಿಸ್ಲಿ ಅಂತಂದು ನನಗೆ ಎದ್ದು ನಾನು ಎದ್ರೆ ಯಾರಿಗೂ ಎಬ್ಸಂಗಿಲ್ಲ ರೀ. ಅವ್ರು ಎದ್ರೆ ನನಗೆ ಎಬ್ಬಿಸಿ ಏನು ನನಗೆ ನಿದ್ದೆ ಮಾಡೋಕ್ಕೂ ಕೊಡಂಗಿಲ್ಲ ರೀ. ಎದ್ದೇಳು ಎದ್ದೇಳು ಕೆಲಸ ಅದಾವು ಕೆಲಸ ಅದಾವು ಅಂತಂದು ಎಬ್ಬಿಸ್ಬಿಡ್ತಾರೆ. ಬಟ್ ನಾನು ಎದ್ರಂತೂ ಯಾರಿಗೂ ಡಿಸ್ಟರ್ಬ್ ಮಾಡಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ನನ್ನ ಕೆಲಸ ಆತು ನಾನು ಅಂತಂದು ನಾನು ಮಾಡ್ಕೊತ ಹೋಗ್ಬಿಡ್ತೇನೆ ರೀ. ಈಗ ನೋಡಿರಿ ಗೇಟೆಲ್ಲ ತೆಗೆದೆ, ಲಿಫ್ಟ್ ಅಂತೂ ಆನ್ ಮಾಡಿದೆ. ಸೊ ಇವತ್ತು ಒಂಚೂರು ಲೇಟ್ ಆಗಿದ್ದಕ್ಕೆ ನಾನು ಬರೀ ಕಸ ಎಲ್ಲ ಹೊಡ್ಕೊಂಡು ಬಂದ್ರಾತು ಅಂತಂದು ಇವತ್ತಿಂದ ಕಸ ಹೊಡ್ಯಾಕತ್ತೇನೆ ರೀ ಅಪಾರ್ಟ್ಮೆಂಟಿನ ಕೆಲಸ ಅಂದ್ರೆ. ಯಾಕಂದ್ರೆ ದಿನ ಒರೆಸೋದು ಆಮೇಲೆ ಗುಡಿಸೋದು ಎರಡೂ ಇರ್ತೈತೆ ರೀ. ಮತ್ತೇನು ಮಾಡ್ಬೇಕು ರೀ ಫ್ರೆಂಡ್ಸ, ನಂಗೆ ಟೈಮ್ ಭಾಳ ಆಗಿತ್ತು ರೀ ಇವತ್ತು. ಈಗ ಇದಿಷ್ಟು ಮಾಡಿಕೊಂಡು ಬಂದು ಆಮೇಲೆ ಕೆಳಗಡೆದು ಎಲ್ಲ ಕಸ ಎಲ್ಲ ಇಟ್ಟು ಒಂದು ಕಡೆ ಆ ನಾಯಿ ಆಮೇಲೆ ಬೆಕ್ಕು ಅವೆಲ್ಲ ಎಲ್ಲ ಹಿರಿತಾವೆ ರೀ. ಕಸ ಎಲ್ಲ ಹೊರಗೆ ಎಳೆದು ಅದನ್ನ ಚಿಪಾಟಿ ಮಾಡಿಬಿಡ್ತಾರೆ ರೀ. ಅದ್ರ ಸಂಬಂಧ ಮತ್ತು ನಾವು ಅದನ್ನು ಕೇರ್ಫುಲ್ಲಾಗಿ ತೊಗೊಂಡು ಮತ್ತು ಒಂದು ಚಿ ಬಕೆಟ್ನಾಗ ಹಾಕಿ ಇಟ್ಟರೆ ಏನೋ ಒಂಚೂರು ಸೇಫ್ ಆಗಿರ್ತೈತೆ ರೀ. ಅದ್ರಾಗ ನೋಡಿದ್ರೆ ಐದಾರು ದಿನಕ್ಕೊಮ್ಮೆ ಕಲಸ್ ಕಸ ತೊಗೊಂಬರ್ತಾರೆ ರೀ ಇಲ್ಲೇ. ಈಗ ನೋಡಿರಿ ನಾಲ್ಕನೇ ಫ್ಲೋರ್ಗೆ ಬಂದೆ ನಾನು. ಇಲ್ಲಿ ನೋಡಿರಿ ಇಲ್ಲಿನೂ ಕತ್ತು ಕತ್ಲಂದ್ರೆ ಕತ್ಲು ರೀ. ಸೊ ಅದ್ರಾಗ ಮತ್ತೆ ನಾನು ಒಂದು ಸೈಡ ವೀಡಿಯೋನ ಇಟ್ಟರೆ, ಯಾಕಂದ್ರೆ ಅಲ್ಲಿ ಒಂದು ಗ್ರಿಲ್ ಐತ್ರಿ. ಸೊ ಆ ಗ್ರಿಲ್ ಕಡೆ ನಾನು ಒಂಚೂರು ಫೋನ್ ಅಷ್ಟೇ ನಾನು ಇಟ್ಟರೆ. ಫೋನ್ ಇಟ್ಟು ಈಗ ಕಸ ಎಲ್ಲ ಕಸ ಇಲ್ಲೇ ಮುಂದ್ಗಡೆ ಯಾರೋ ಒಬ್ಬರು ಇಟ್ಟಿದ್ರು ರೀ. ಅದನ್ನ ಏನಿಲ್ಲ ಲಿಫ್ಟ್ನಾಗ ಇಟ್ಟು ಆ ಕಡೆ ಕಸ ಎಲ್ಲ ಹೊಡ್ಕೊತ ಬರಾಕತ್ತೇನೆ ರೀ. ಸೊ ಕಸ ಎಲ್ಲ ಹೊಡ್ಕೊತ ಬರೋ ಮಟ ಅಂದ್ರೆ ಟೈಮ್ ಆಗ್ಬಿಡ್ತೈತೆ ರೀ. ಈಗ ಇನ್ನೂ ನಾನು ಒರ್ಸೋದಾಗಿದ್ರೆ ಏಳಕ್ಕೆ ಮತ್ತು ಹದಿನೈದು ಇಪ್ಪತ್ತು ನಿಮಿಷ ಕಮ್ಮಿ ಇರ್ಬೇಕಾಗಿತ್ತು ಅಷ್ಟಾಕೈತೆ. ಸೊ ಇನ್ನೂ ಎರಡು ನನ್ನ ಆಫೀಸನ್ನು ಇದ್ದವು ರೀ ಒರೆಸೋದು. ಬಟ್ ಏನು ಮಾಡಲಿ ರೀ, ನಂಗೆ ಟೈಮ್ ಸಾಲಂಗಿಲ್ಲ ಏನಿಲ್ಲ ರೀ ಫ್ರೆಂಡ್ಸ. ಇದ್ರಾಗ ನನ್ಗೆ ಟೈಮ್ ಹೋಗ್ಬಿಡ್ತೈತಿ. ಹೆಂಗೆ ಮಾಡ್ಬೇಕು ಅನ್ನೋದು ನನಗೆ ಫಜೀತಿ ಆಗ್ಬಿಡ್ತೈತೆ ರೀ. ಯಾಕಂದ್ರೆ ಬೆಳಗಿನ ಜಾವ ಅಂದ್ರೆ ಕೆಲಸ ಭಾಳ ಹೆವಿನ ಆಗ್ಬಿಡ್ತಾವೆ ರೀ ನನಗೆ. ಇನ್ನು ಮಧ್ಯಾಹ್ನ ಅಂದ್ರೆ ಏನು ಅಷ್ಟೇನು ಕೆಲಸ ಇರಂಗಿಲ್ಲ ರೀ, ಏನೋ ಫ್ರೀ ಇರ್ತೀನಿ. ಈ ಬೆಳಗ್ಗೆ ಮಾತ್ರ ಅಂತೂ ಜಲ್ದಿ ಏಳಬೇಕು, ಇವೆಲ್ಲ ಕೆಲಸ ಮಾಡ್ಕೋಬೇಕು. ಆಮೇಲೆ ಕೆಳಗಿಂದು ನೋಡ್ಕೋಬೇಕು, ನಾವು ಮನೆ ಕೆಲಸದ್ದು ನೋಡ್ಕೋಬೇಕಂದ್ರೆ ಹೆವಿ ಕೆಲಸ ಆಗ್ಬಿಡ್ತೈತ್ರಿ. ಆದರೂ ಹೆಂಗೋ ಮೇಂಟೈನ್ ಮಾಡ್ಕೊತ ಹೋಗ್ತೀವಿ ರೀ, ಏನು ಮಾಡೋದು. ಸೊ ಕೆಲಸ ಅಂದ್ರೆ ನಾ ಹಂಗಲ್ಲ ರೀ, ಯಾವುದೇ ಕೆಲಸ ಆಗಲಿ ನಾವು ನಿಯತ್ತಿಂದ ಮಾಡಿದ್ರೆ ನಮ್ಗೆ ಏನೋ ಒಂದು ತುತ್ತು ಅನ್ನ ಸಿಗ್ತೈತ್ರಿ. ಸೊ ನಾವು ನಿಯತ್ತಿಂದನೂ ಮಾಡಾಕತ್ತೀವಿ, ಬಟ್ ನಾ ಅಷ್ಟೇ ಇದರಿಂದನೂ ಏನಂತಾರೆ ಅಷ್ಟೇ ನನಗೂ ಹೇಳಕ್ಕೆ ನೋಡಿರಿ. ಈ ಕನ್ನಡ ಮಾತಂದ್ರೆ ಏನೋ ಒಂಥರ ಅನ್ನಿಸ್ಬಿಡ್ತೈತ್ರಿ. ಯಾಕಂದ್ರೆ ಮಾತಾಡೋಕೆ ಮುಂದೆ ಏನೇನೋ ಏನು ಹೇಳ್ಬೇಕು, ಅದಕ್ಕೆ ಏನು ಹೇಳ್ಬೇಕು, ಇದನ್ನು ಹೇಳ್ಬೇಕು, ಹಿಂಗೆ ಟೈಮ್ ಟೈಮ್ ಟು ಟೈಮ್ ನಾವು ಕರೆಕ್ಟ್ ಪಾಲಿಸ್ಕೊತನ ಹೋಗ್ಬಿಡ್ತೇವೆ ರೀ ಕೆಲಸನ. ಯಾಕಂದ್ರೆ ಅದನ್ನು ನಾವು ಮಾಡ್ಕೊತ ಹೋದಷ್ಟು ನಮ್ಗೆ ಚಲೋ ಅನಿಸ್ತೈತೆ ರೀ. ಯಾಕಂದ್ರೆ ಇವು ಬೆಳಗಿನ ಜಾವ ಅವು ಜಲ್ದಿ ಎದಕ್ಕೆ ಬರ್ತೇವಪ್ಪ ಅಂದ್ರೆ ಅದೇ ಅವರು ಏನು ಮಾಡ್ತಾರೆ ರೀ, ಬೆಳಗ್ಗೆ ಬೆಳಗ್ಗೆ ಎದ್ದಿರಂಗಿಲ್ಲ ರೀ, ಮಲ್ಕೊಂಡು ಬಿಟ್ಟಿರ್ತಾರೆ. ಸೊ ಅಡ್ಡಾಡಂಗಿಲ್ಲ ರೀ. ನಾವು ಅವ್ರಿಗಿಂತ ಮುಂಚೆನೇ ಹೋಗಿ ಮಾಡ್ಕೊಂಡು ಬಂದುಬಿಟ್ರೆ ನಮಗೂ ಒಂಚೂರು ಚಲೋ ಅನಿಸ್ತೈತೆ ರೀ. ಆಮೇಲೆ ನಾವು ಮಾಡೋ ಮುಂದೆ ಅವರು ಅಡ್ಡಾಡಿದ್ರೆ ನಾವು ಮಾಡ್ಕೊತ ಬಂದಂಗೆ ಅವ್ರ ಕಾಲಿನ ಧೂಳಾಗಲಿ, ಈಗಂತೂ ಮೋಡಗಾಳಿ ಅಲ್ರಿ ಸಿಕ್ಕಾಪಟ್ಟೆ ಇದು ಇರ್ತೈತಿ, ಈಗ ಧೂಳು ಅದು ಇದು ಅಂತಂದು. ಅದ್ರ ಸಂಬಂಧ ಮತ್ತು ನಾನು ಏನು ಮಾಡ್ತೇನೆಂದ್ರೆ ಬೆಳಗ್ಗೆನ ಜಲ್ದಿ ಎದ್ರೆ ಹೋಗ್ಬಿಡ್ತೇನೆ ರೀ ಮ್ಯಾಲೆ. ಫಸ್ಟಾಗಿ ಹೋಗೋದು ಮ್ಯಾಲೆ ರೀ. ಯಾಕಂದ್ರೆ ಅಲ್ಲಿದು ಒಂಚೂರು ಮುಗಿಸ್ಕೊಂಡ್ ಬಂದ್ರೆ ನಮ್ಗೆ ಏನು ಚಿಂತೆ ಇರಂಗಿಲ್ಲ ರೀ. ಆಮೇಲೆದು ನಾವು ಆರಾಮಾಗಿ ಮಾಡ್ಕೋಬೋದು, ಮನ್ಯಾಗಿನ ಕೆಲಸ ಆಗಲಿ ಕೆಳಗಿಂದ ಕೆಲಸನ ಆಗಲಿ. ಸೊ ಇದು ಅಂತೂ ಮೇನ್ ರೀ ನಮ್ಗೆ ಬೆಳಗ್ಗೆ ಎದ್ರೆ. ಇವತ್ತು ಇದು ಆರು ಹತ್ತಕ್ಕೆ ಇದು ಕೆಲಸ ಆಗೈತಿ. ಸೊ ನೋಡಿರಿ ಬಗಲಾಗ ಕಸಬರ್ಗಿ, ಆಮೇಲೆ ಇನ್ನೊಂದು ಕೈಯಾಗ ಮರ, ಆಮೇಲೆ ಎರಡು ಕೈಯಾಗ ಕಸದ ಚೀಲ. ಸೊ ಇಷ್ಟ್ರಾಗ ನಮ್ಮದು ಜೀವನ ಹೆಂಗೆ ಮಾಡ್ಬೇಕು ನೋಡಿರಿ. ಆದರೂ ಏನು ಕ ಕಸ ಅಂತೂ ನಾವು ಕೀಳಾಗಿ ನೋಡಂಗಿಲ್ಲ ರೀ. ಯಾಕಂದ್ರೆ ನಮ್ದು ಕೆಲಸನ ಅದೈತಲ್ಲ ರೀ, ಕಸ ತೊಗೊಂಡು ಬಂದು ಇಡೋದು, ಆ ಕಸ ಹೊಡೆಯೋದು, ನೆಲ ಒರೆಸೋದು. ಸೊ ಇದಿಷ್ಟನ್ನು ನಾನಂತ್ರ ಕರೆಕ್ಟಾಗಿ ಪಾಲಿಸ್ತೀವಿ ರೀ ಎಲ್ಲರೂ, ನಾನಂತನ ಅಲ್ಲ ಎಲ್ಲರೂ. ಸೊ ಅಲ್ಲಿಂದ ನಾನು ಕಸ ಹೊಡ್ಕೊತ ಬಂದಿದ್ದೆ ರೀ ಆಲ್ರೆಡಿ. ಅದನ್ನ ಅಲ್ಲಿದು ಕಸ ಹೊಡ್ಕೊಂಡೆ ರೀ ಒಂಚೂರು. ಮತ್ತು ಕಸ ತೊಗೊಂಡು ಬಂದಿಟ್ಟು ಇಲ್ಲಿದು ಒಂಚೂರು ಇದು ಹೊಡ್ಕೊಳಕತ್ತೇನೆ ರೀ, ರಂಗೋಲಿ ಅವೆಲ್ಲ. ಕಸ ಇಷ್ಟಂತ್ರ ಹೊಡ್ಕೊಂಡು ಹೋದ್ರೆ ಈಗ ಎರಡನೇ ಫ್ಲೋರಿಂದ ತೋರಿಸಿದ್ರು ತೋರಿಸಿದಾರೆ ಇಲ್ಲಿ ಕ್ರಿಲ್ಲ. ಯಾಕಂದ್ರೆ ಮತ್ತು ನಾನು ಈ ಬೆಳಗ್ಗಿಂದ ನಮ್ದು ಆರು ಹತ್ತಕ್ಕೆ ಎದ್ರೆ, ನಂದು ಲೇಟಾಗಿ ಎದ್ರೆ ಎಷ್ಟು ಕೆಲಸ ಆಕ್ಕವ ಅನ್ನೋದು ಇವತ್ತಿಂದ ರೂಟೀನ್ ನಾನು ತೋರ್ಸಾಕತ್ತೇನೆ ರೀ. ಯಾಕಂದ್ರೆ ಎಲ್ಲ ತೋರಿಸ್ಬೇಕಲ್ರಿ ನಾವು ನಾವು ಹೇಳಿದ್ದು ನಿಮ್ಗೆ ಅರ್ಥ ಆಗಂಗಿಲ್ಲ. ಯಾಕಂದ್ರೆ ನೀವು ಪಾಪ ನೋಡಿರಂಗಿಲ್ಲ, ನಾವು ತೋರಿಸಿರಂಗಿಲ್ಲ. ಹಂಗೆ ಹೇಳಿಬಿಟ್ರೆ ಎಲ್ಲಿ ಮಾಡ್ಬೇಕು ಬಿಡ ಅನ್ನಂಗೆ ಅನಿಸ್ಬಿಡ್ತೈತೆ. ಅದ್ರ ಸಂಬಂಧ ನಾವು ನನಗೆ ಕೈಲಾದಷ್ಟು ನಾನು ಒಂಚೂರು ತೋರ್ಸ್ಕೊಂತ ಹೊಂಟೇನೆ ಅಷ್ಟೇ ರೀ ಈ ವಿಡಿಯೋಸ್. ನೋಡಿರಿ ಕರೆಂಟ್ ಅಂದ್ರೆ ಆಫ್ ಮಾಡಿದೆ. ಕರೆಂಟ್ ಆಫ್ ಮಾಡಿ ನಾನು ಈಗ ಕೆಳಗಡೆ ಬಂದೆ. ಎರಡನೇ ಫ್ಲೋರು ಒಂದನೇ ಫ್ಲೋರ್ ಮಾಡ್ಕೊಂಡು ಬಂದೆ ರೀ. ಇಲ್ಲಿ ನೋಡಿರಿ ಕಸ ಎಷ್ಟೈತಿ.
ಒಂದಿನ ಕಮ್ಮಿ ಇರ್ತಾವೆ ರೀ, ಒಂದಿನ ಹೆಚ್ಚಿಗೆ ಇರ್ತಾವೆ ಕಸನ. ಸೊ ಇವತ್ತು ಒಂದು ಐದು ಚೀಲ ಇದ್ವು, ಅದು ಒಂದು ಐದು ಚೀಲ ತೊಗೊಂಡು ಹೋಗಿ ಈಗ ಅಲ್ಲಿ ಕಸದ ಕಡೆ ಇಟ್ಟು ನನಗೆಲ್ಲ ಈಗ ಇಲ್ಲಿದು ಸ್ವಲ್ಪ ಪೈಖಾನಿದು ನೀರು ವಾಲ್ವ್ ನೀರನ್ನ ಬಿಡ್ಬೇಕು ರೀ. ಇನ್ನು ಈಗ ಒಂಚೂರು ಹಲ್ಲು ತಿಕ್ಕೋಬೇಕು. ಇನ್ನು ನಾನು ಫ್ರೆಶಪ್ ಆಗಿಲ್ಲ, ಏನಿಲ್ಲ ರೀ, ನಂದು ಇನ್ನೂ ಕೆಲಸ ಇತ್ತು. ಈಗಂತ್ರ ಬೆಳಕಾಗೈತೆ ರೀ, ಸುತ್ತಲೇ ನೋಡಿದೆ ಬೆಳಕಾಗಿತ್ತು. ಮತ್ತೆ ಎಲ್ಲ ಕರೆಂಟ್ ಆಫ್ ಮಾಡಿ ನಮ್ಮ ರೂಮ್ ಕಡೆದು ಅಷ್ಟೇ ನಾನು ಕರೆಂಟ್ನ ಇಟ್ಟೆ ನೋಡಿರಿ ಎಷ್ಟು ಕತ್ಲಾತು. ಅಲ್ಲೆಲ್ಲ ಕರೆಂಟ್ ಆರಿಸ್ಬಿಟ್ರೆ ಕತ್ಲಾಗ್ಬಿಡ್ತೈತೆ ರೀ. ನೋಡಿರಿ ಆರೂವರೆ ಆರು ಮೂವತ್ತೈದು ಆಗಿತ್ತು ರೀ ಈ ಟೈಮ್ ನಾನು ತೋರಿಸ್ದಾಗ. ಇದು ಅದು ಏನು ಅಪಾರ್ಟ್ಮೆಂಟಿಂದ ಎಲ್ಲ ರೌಂಡ್ ತೋರ್ಸಾಕತ್ತೀನಿ. ಸೊ ಅಲ್ಲಿಂದ ನಾನು ಫ್ರೆಶಪ್ ಆಗಿ ಮತ್ತು ಮನೆ ಒಳಗೆ ಬಂದೆ ರೀ. ರೂಮ್ ಕಡೆ ಬಂದು ಒಂದು ಕಡೆ ಚಹಾ, ಒಂದು ಕಡೆ ಹಾಲಿಗಿಟ್ಟು ಕಸ ಹೊಡ್ಯಾಕತ್ತೇನೆ ರೀ. ಯಾಕಂದ್ರೆ ಈಗ ನನಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಒಂಚೂರು ಬಾಗಿಲು ಕಸ, ಆಮೇಲೆ ಒಳಗಿಂದ ಕಸ ಆಗಲಿ ಇವೆಲ್ಲ ಹೊಡ್ಕೊಂಡ್ರೆ ಏನೋ ಒಂಚೂರು ನೆಮ್ಮದಿ ಅನ್ನಿಸ್ತೈತೆ ರೀ. ಯಾಕಂದ್ರೆ ಅದೇನೋ ಗೊತ್ತಿಲ್ಲ ರೀ, ಬೆಳಗ್ಗೆ ಬೆಳಗ್ಗೆ ಎದ್ದು ಅದು ಒಂಚೂರು ಬಾಗಿಲು ನೀರು ಹಾಕಿ ಉದ್ದಿನ ಕಡ್ಡಿ ಹಚ್ಚಿದ್ರೆ ಒಂಚೂರು ಸಮಾಧಾನ ಅನ್ನಿಸ್ಬಿಡ್ತೈತೆ ರೀ. ಈಗ ನೋಡಿರಿ ಒಂದು ಕಡೆ ಅದು ಕ್ಯಾಮ್ರಾ ಇಟ್ಟ ಎಲ್ಲ ಫಜೀತಿ ರೀ. ನಾನು ಒಬ್ಳು ಕ್ಯಾಮ್ರಾ ಮೇಂಟೈನ್ ಮಾಡ್ಕೋಬೇಕು, ಎಲ್ಲ ಕಸ ಹೊಡಿಬೇಕಂದ್ರೆ. ಸೊ ಅದ್ರಾಗ ಈಗ ನೋಡ್ರಿ ಒಂದು ಕಡೆ ಕ್ಯಾಮ್ರಾ ಇಟ್ಟ ಇಟ್ಟು ಈಗ ಕಸ ಹೊಡ್ಯಾಕತ್ತೇನೆ ರೀ. ಈ ಕಸ ಎಲ್ಲ ಹೊಡೆದ್ಬಿಟ್ರೆ ಬಾಗಿಲು ಕಸ ಹೊಡ್ಕೊಂಡು ಬಂದು ನಾನು ಬ ಉದ್ದಿನ ಕಡ್ಡಿ ಎಲ್ಲ ಹಚ್ಚಿ ಆಮೇಲೆ ಚಹಾ ಎಲ್ಲ ರೆಡಿ ಮಾಡ್ಕೊಂಡು ಕುಡಿದು ನಾನು ರೆಡಿಯಾಗಿ ಹೋಗೋ ತನಕ ಅಂದ್ರೆ ಕರೆಕ್ಟಾಗಿ ಏಳು ಗಂಟೆ ಆಗ್ಬಿಡ್ತೈತೆ ರೀ. ಏಳು ಐದು, ಏಳು ಹತ್ತು ಹಿಂಗೆ ಆಗ್ಬಿಡ್ತೈತೆ ರೀ. ಏನು ಮಾಡ್ಬೇಕು ಅದ್ರಾಗ ನಾನು ಹೆಂಗೋ ಟೈಮ್ ಕೊಟ್ಟು ಇದಿಷ್ಟು ಕೆಲಸನಾದರೂ ನನ್ನ ಕೈಲಿ ಆದಷ್ಟು ನಾನು ಮಾಡಿ ಹೋಗಿರ್ತೇನೆ ರೀ. ಇನ್ನು ಎರಡು ಆಫೀಸ್ ಇದ್ದವು ರೀ ಇವತ್ತು, ಏನು ಮಾಡೋಕ್ಕನ ಆಗಲಿಲ್ಲ, ಏನಿಲ್ಲರಿಪ್ಪ. ಯಾಕಂದ್ರೆ ಮಾಡಿದರೆ ಎಲ್ಲ ಮಾಡ್ಕೋಬೇಕ್ರಿ ನಾನು ಕೆಲಸ, ಇಲ್ಲಿಕ್ರೆ ಸೊ ಮನ್ಯಾಗ ಸುಮ್ಮನೆ ರಿಪಿ ರಿಪಿ ಆಗ್ಬಿಡ್ತೈತೆ ರೀ. ಇವತ್ತು ಆಗಲಿಲ್ಲ ನನ್ನಿಂದ, ಇನ್ನು ಎರಡು ಆಫೀಸ್ ಇದ್ದವು ರೀ ಒರ್ಸೋದು, ಏನು ಮಾಡಬೇಕು ಹಂಗಾರೆ ಹೋಗೋದು. ಈಗ ನೋಡಿರಿ ಕಸ ಎಲ್ಲ ಹೊಡ್ಕೊಂಡೆ, ಬಾಗಿಲು ಕಸನೂ ಹೊಡ್ಕೊಂಡು ಬಂದೆ, ನೀರು ಚಿಮ್ಕಿಸಿದೆ. ನೀರು ಚಿಮ್ಕಿಸಿ ಅದು ಉದ್ದಿನ ಕಡ್ಡಿ ಮೊನ್ನೆ ಊರಿಗೆ ಹೋದಾಗ ತೊಗೊಂಡು ಬಂದಿದ್ದೆರಪ್ಪ. ಇಲ್ಲೇ ಸಿ ಬಿ ಟಿಗೆ ಹೋದಾಗ ತರ್ಬೇಕು, ಇಲ್ಲೆಲ್ಲ ಚಲೋ ಸಿಗಂಗಿಲ್ಲ ರೀ, ಅಲ್ಲೇ ತರ್ಬೇಕು. ಸೊ ನಾನು ಸದ್ಯಕ್ಕಂತ್ರ ಎಲ್ಲಿ ಹೋಗಿಲ್ಲ ಈಗ ಪ್ಯಾಟಿ ಗೀಟಿಗೆ. ಅದ್ರ ಸಂಬಂಧ ಮತ್ತು ಮೊನ್ನೆ ನಮ್ಮ ಊರಿಗೆ ಹೋದಾಗ ಅಲ್ಲೇ ಒಂದೆರಡು ಪ್ಯಾಕೆಟ್ ತಂದಿದ್ದೆ. ಸೊ ಉದ್ದಿನ ಕಡ್ಡಿ ಹಚ್ಬಿಟ್ರೆ ಮುಗೀತ್ರಿ ನಂದು ಕೆಲಸ. ಇದಂತ್ರ ಕೆಲ್ಸದಂತ್ರ ಈಗ ಆತ್ರಿ. ಯಾವಾಗಲೂ ಹಿಂಗೆ ರೀ ನಾನು <laughs> ಬೆಳಗಿನ ಜಾವ ಅಂದ್ರೆ ನಮ್ದು ಕೆಲಸನ ಹಿಂಗೈತೆ ನೋಡ್ರಿ. ಏನು ನೋಡ್ರಿಗೆ ಏನು ಅನ್ನಿಸ್ಬೋದು, ಯಪ್ಪ ಏನು ಇದೇನು ಎಷ್ಟು ಮಾಡ್ಬೋದು ಅಂತಂದು ಅನಿಸ್ತೈತೆ ರೀ. ಬಟ್ ನಮ್ಮ ಆರ್ಡ್ರಿಗೆ ಗೊತ್ತಿರ್ತೈತೆ ರೀ ಇವೆಲ್ಲ ಕೆಲಸ ಹೆಂಗಿರುತ್ತೆ ಅನ್ನೋದು. ನೋಡಿರಿ ಬಾಗಿಲು ನೀರು ಹಾಕಿ ಉದ್ದಿನ ಕಡ್ಡಿ ಹಚ್ಚಿದೆ. ಸೊ ಫೈನಲಾಗಿ ಇದಂತ್ರ ಕೆಲಸ ನಂದು ಮುಗೀತ್ರಿ. ಮುಗ್ದಿಂದಾಗ ಅಷ್ಟೊತ್ತಿಗೆ ಅಂದ್ರೆ ಏಳು ಗಂಟೆ ಆಗಾಗ ಬಂದೈತೆ ರೀ ಟೈಮ್. ಇನ್ನೂ ನಾನು ನೋಡಿರಿ, ಏಳಕ್ಕೆ ಇನ್ನೂ ಹದಿನೈದು ನಿಮಿಷ ಕಮ್ಮಿ ಐತಿ. ಇನ್ನು ಚಹಾ ಕುದಿಯಾಗತ್ತಿಲ್ಲ. ಒಂದು ಕಡೆ ಹಾಲು ಹಾಲಂತ್ರ ಕಾಸಿ ಇಟ್ಟಿದ್ದೀನಿ ರೀ. ಈಗ ಹಾಲೊಂದು ಹಾಕಿ ನಾನು ಚಹಾ ಒಂದು ಕುಡ್ದು ಜಡಿ ಬಾಚ್ಕೊಂಡು ಹೋಗ್ಬೇಕು ರೀ. ಈಗ ಇದಿಷ್ಟಂತ್ರ ಮಾತ್ರ ಐತ್ರಿ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿಂದ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಾಗತ್ತೇನೆ ರೀ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತಿರೋರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಿಮ್ಗಳ ಸಪೋರ್ಟು, ನಿಮ್ಗಳ ಆಶೀರ್ವಾದದಿಂದ ನಾನು ಮುಂದೆ ಬರೋಕ್ಕೆ ಸಾಧ್ಯ ರೀ ಫ್ರೆಂಡ್ಸ. ಹೀಗೆ ನೀವು ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾ ಬಂದರೆ ನನಗೂ ಇನ್ನೂ ಹುಮ್ಮಸ್ಸು ಬರುತ್ತೆ ರೀ ಹೊಸ ಹೊಸ ವೀಡಿಯೋ ಹಾಕಬೇಕಂತ. ನಾನು ಮನೆ ರೂಟೀನ್ ತೋರಿಸ್ಬೇಕಂತ ಅಂದ್ರೆ ಇಬ್ಬರು ಅದೇವ್ರಿ, ಹೆಂಗೆ ತೋರಿಸ್ಲಿ ನಾನು ಅಂತಂದು ನಾನು ತೋರ್ಸಕ್ಕೆ ಮಾ ಹೋಗಿಲ್ಲ ರೀ. ಸೊ ಇವತ್ತು ತೋರ್ಸಾಕತ್ತೀನಿ. ಮತ್ತು ನೋಡಿರಿ, ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.